ಇಡ್ಲಿ ವಡೆ ತಗೊಂಡಿದೀವಿ. ರೀಚ್ ಆದ್ವಿ, ಬಂದು ಕಾರ್ ಪಾರ್ಕಿಂಗ್. ಈಗ ಹೋಗ್ತಾ ಇದೀವಿ ರೂಮ್ ಹತ್ರ. ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಸೊ ಈ ತರ ಕಾಟೇಜಸ್ ಬಂದಿಲ್ಲಿದೆ. ಇಲ್ಲಿ ಈ ತರ ಕಾಟೇಜಸ್ ಕೂಡ ಇದೆ. ನಿಮ್ಗೆ ಇನ್ನೊಂದು ಮೈನ್ ಆಗಿರೋ ಒಂದು ವ್ಯೂ ತೋರಿಸ್ತೀನಿ ಬನ್ನಿ. ಆಕ್ಚುಲಿ ವ್ಯೂ ನೋಡಿದ ತಕ್ಷಣ ರಾಜ ಏನಕ್ಕೆ ಸೂಸೈಡ್ ಮಾಡ್ಕೊಂಡ್ರು? Welcome to my YouTube channel. ನಾನು ಇವತ್ತೊಂದು ರೆಸಾರ್ಟ್ ವಿಸಿಟ್ ಮಾಡಕ್ ಹೋಗ್ತಿದ್ದೀನಿ. ಬನ್ನಿ, ಒಟ್ಟಿಗೆ ಎಕ್ಸ್ಪ್ಲೋರ್ ಮಾಡೋಣ. ಸೊ ನಾವು ವಿಯಾ ಕನಕಪುರ ಮತ್ತು ಇಲ್ಲಿಂದ ಮಳವಳ್ಳಿ, ಅದಾದ್ಮೇಲೆ ಕೊಳ್ಳೇಗಾಲಕ್ಕೆ ಹೋಗಿ ನಾವು ರೆಸಾರ್ಟ್ನ ರೀಚ್ ಆಗೋದು. ಸೊ ಆನ್ the ವೇಲಿ ಬ್ರೇಕ್ಫಾಸ್ಟ್ ಏನಾದರೂ ಮಾಡ್ಕೊಂಡು ಹೋಗೋಣ. ಫ್ರೆಂಡ್ಸ್, ನಾವೀಗ ಕನಕಪುರ ರೋಡಲ್ಲಿರೋ ಉಡುಪಿ ಗಾರ್ಡನ್ ಅಲ್ಲಿ ಬ್ರೇಕ್ಫಾಸ್ಟ್ ನಿಲ್ಸಿದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇಲ್ಲಿಂದ ಮುಂದಕ್ಕೆ ಹೋಗೋಣ. ಫ್ರೆಂಡ್ಸ್, ಇಡ್ಲಿ ವಡೆ ತಗೊಂಡಿದ್ದೀವಿ. ತುಂಬಾ ಬಿಸಿ ಬಿಸಿಯಾಗಿದೆ. ತಿನ್ಬಿಟ್ಟು ಮತ್ತೆ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡೋಣ. ಸೊ ನಾವು ಆತ್ಮ ವೇದಾಂತ ಒಂದು ರೆಸಾರ್ಟ್ಗೆ ಹೋಗ್ತಿರೋದು. ಅದು ರಿವರ್ ಸೈಡ್, ಶಿವನಸಮುದ್ರ ಸೈಡ್ ಪಕ್ಕದಲ್ಲೇ ಇದೆ. ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ.
ಓಕೆ.
ಫ್ರೆಂಡ್ಸ್, ಬಂದ್ವಿ ನಾವು ಆಲ್ಮೋಸ್ಟ್ ಗೇಟ್ ಹತ್ರ ರೀಚ್ ಆದ್ವಿ. ಬಂದು ಕಾರ್ ಪಾರ್ಕಿಂಗ್ ಮಾಡಿ. ನೋಡಿ, ಇದೇ ರೆಸಾರ್ಟ್. ಸೊ ಫ್ರೆಂಡ್ಸ್, ಈ ಸ್ಟೇ ಬಂದು ತುಂಬ ದೊಡ್ಡದಿದೆ. ಮೇ ಬಿ ಒಂದು 10 ಏಕರ್ಸ್ ಇರ್ಬೋದು. ಇದೆಲ್ಲ ಒಂದು ಆಕ್ಚುಲಿ ಕಾಟೇಜಸ್ಸು. ಸೊ ನಾವು ತಗೊಂಡಿದ್ದು ಬಂದು ನಾವು ಇನ್ನೂ ಮುಂದೆ ಇದೆ, ಅದು ಒಂದು ರಿವರ್ ವ್ಯೂ. ಸೊ ಈ ಥರ ಕಾಟೇಜಸ್ ಬಂದು ಇಲ್ಲಿದೆ. ಇಲ್ಲಿ ಈ ಥರ ಕಾಟೇಜಸ್ ಕೂಡ ಇದೆ ಮತ್ತು ರಿವರ್ ವ್ಯೂ ಬೇಕಾದ್ರೆ ನಿಮಗೆ ರಿವರ್ ವ್ಯೂ ಕೂಡ ಸಿಗುತ್ತೆ. ಸೊ ಇದು ಕೂಡ ಚೆನ್ನಾಗಿದೆ. ಈಗ ನಮ್ಮ ಇಲ್ಲಿಂದ ವೆಹಿಕಲ್ ಅಲ್ಲಿ ಒಂದು ರೂಮ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ಹೋಗ್ತಾ ಇದೀವಿ ರೂಮ್ ಹತ್ರ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಆ ವ್ಯೂಸ್ ಎಲ್ಲ. ಸೊ ಸ್ಟೇ ಕೂಡ ತುಂಬಾ ಕಾಮ್ ಆಗಿದೆ, ಏನ್ ಡಿಸ್ಟರ್ಬೆನ್ಸ್ ಏನೂ ಇಲ್ಲ. ಈ ವ್ಯೂ ಹೇಗಿದೆ, hill view.
A few moments later.
Friends, ನಾವು ಕೊನೆದಾಗಿ ಬಂದು ರೀಚ್ ಆದ್ವಿ. ಸ್ಟೇ ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಮತ್ತೆ ಕಾಮ್ ಆಗಿದೆ. ಆಕ್ಚುಲಿ ಯಾರೂ ಇಲ್ಲ ಇವತ್ತು. ಸೊ ತುಂಬಾ ಚೆನ್ನಾಗಿದೆ. ಬನ್ನಿ, ರೂಮ್ ಟೂರ್ ನೋಡೋಣ. ಓಕೆ, ಇಲ್ಲಿ ಒಂದು ವಾಶ್ರೂಮ್ ಇದೆ ನಮಗೆ. ಇದೆಲ್ಲ ಕೆಟಲ್ ಎಲ್ಲ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಪೀಸ್ಫುಲ್ ಆಗಿದೆ. ನಿಮ್ಗೆ ಇನ್ನೊಂದು ಮೈನ್ ಆಗಿರೋ ಒಂದು ವ್ಯೂ ತೋರಿಸ್ತೀನಿ ಬನ್ನಿ. ಇದೇ ಬಂದು ತುಂಬಾ ಇಂಪಾರ್ಟೆಂಟ್. ನಾವು ಬಂದಿದ್ದು ಕೂಡ ಇದಕ್ಕೋಸ್ಕರನೇ. ಫ್ರೆಂಡ್ಸ್ ನೋಡಿ, ಸ್ಟೇದು ಬೆಸ್ಟ್ ವ್ಯೂ ಇದು. ನಾವು ಇದಕ್ಕೋಸ್ಕರನೇ ಆಕ್ಚುಲಿ ಅಲ್ಲಿಂದ ಬಂದಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ.
Oh my God! Wow!
Actually ರಿವರಲ್ಲಿ water flow ಸ್ವಲ್ಪ ಕಡಿಮೆ ಇದೆ. ಆದ್ರೂ ರಿವರ್ ಸೌಂಡ್ ಎಷ್ಟು ಚೆನ್ನಾಗಿ ಕೇಳ್ತಿದೆ ನೋಡಿ. ಹಾಗೆ ಒಳ್ಳೆ ಬ್ಯಾಕ್ಗ್ರೌಂಡ್ BGM ಥರ ಕೇಳ್ತಾ ಇದೆ ರಿವರ್ ಸೌಂಡ್. ಸೊ ನೋಡಿ, ಇಲ್ಲಿ ಕಾಣ್ತಿರೋದು ನಮ್ಮ ಕಾವೇರಿ ರಿವರು. ವಾಟರ್ ಫ್ಲೋ ಕಡಿಮೆ ಇದೆ. ಇಲ್ಲಾಂದ್ರೆ ಬಂದು ಈ ದಡದ ತನಕ ಫುಲ್ ನೀರು ಇರ್ತಿತ್ತು. ಸೊ ವಾಟರ್ ಫ್ಲೋ ಕಡಿಮೆ ಇರೋದ್ರಿಂದ ಈಗ ಕಾಣ್ತಿದೆ. ಆಕ್ಚುಲಿ ವ್ಯೂ ನೋಡಿದ ತಕ್ಷಣ ಇರೋ ಸ್ಟ್ರೆಸ್, ಟೆನ್ಷನ್ ಎಲ್ಲ ಹಂಗೆ ಗಾಳಿ ತರ ಹಾರೋಯ್ತು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಬನ್ನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಬಂತು ತುಂಬಾ ಒಳ್ಳೆ ಸ್ಪಾಟ್ ಆಗಿದೆ ಇದು. ದುಡ್ಡೇನ್ ಗುರು, ಯಾವಾಗ ಬೇಕಾದ್ರೂ ದುಡ್ಕೋಬಹುದು. ಆದ್ರೆ ಈ ತರ ಸ್ಪಾಟ್ ಅಲ್ಲಿ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋ ಟೈಮ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಶಿವನ್ ಸಮುದ್ರದಲ್ಲಿ ನಮ್ಮ ಕಾವೇರಿ ರಿವರ್ ಬಂದು ಟೂ ಪಾರ್ಟ್ಸ್ ಆಗಿ ಸ್ಪ್ಲಿಟ್ ಆಗಿ ಹರಿತಾ ಇರೋದ್ರಿಂದ ಒಂದು ಬಂದು ಗಗನಚುಕ್ಕಿ ಫಾಲ್ಸ್ ಮತ್ತೆ ಭರಚುಕ್ಕಿ ಫಾಲ್ಸ್ ಇದೆ. ಸೊ ಇಲ್ಲಿ ಈಗ ನಾವು ನೋಡ್ತಾ ಇರೋದು ಒಂದು ಗಗನಚುಕ್ಕಿ ಫಾಲ್ಸ್ಗೆ ಹೋಗುವಂತ ವಾಟರ್ ಇದು. ಸೊ ಇಲ್ಲಿಂದ ಬಂದು 500 ಮೀಟರ್ಸ್ ಇದೆ ಅಷ್ಟೇ. ಈಗ ಬನ್ನಿ, ಊಟ ಮಾಡ್ಕೊಂಡು ಮತ್ತೆ ನೋಡೋಣ. ಈ ವೆಹಿಕಲ್ ಅಲ್ಲೇ ನಮ್ಮನ್ನ ಪಿಕಪ್ ಡ್ರಾಪ್ ಮಾಡೋದು. ಈಗ ಊಟ ತಂದಿದ್ದಾರೆ. ಫ್ರೆಂಡ್ಸ್, ನಾವು ಫುಡ್ ಬಂದು ನಾವು ಇಲ್ಲಿಗೆ ರೂಮ್ಗೆ ತರಿಸ್ಕೊಂಡ್ವಿ. ಟಯರ್ಡ್ ಆಗಿತ್ತು, ಅಲ್ಲಿ ತನಕ ಹೋಗೋಕ್ಕಾಗಿಲ್ಲ. ಸೊ ನಾವೀಗ ಕರ್ಡ್ ರೈಸ್ ಮತ್ತೆ ದಾಲ್ ಕಿಚಡಿ, ಚಿಲ್ಲಿ ಚಿಕನ್ ಮತ್ತೆ ಲೆಮನ್ ಚಿಕನ್ ತರಿಸ್ಕೊಂಡಿದ್ದೀವಿ. ಬನ್ನಿ, ಈಗ ಫುಡ್ ಟೇಸ್ಟ್ ಮಾಡೋಣ. ಆಕ್ಚುಲಿ ಇದು ಬಂದು ಚಿಲ್ಲಿ ಪನ್ನೀರು, ನಾನು ಆಗ್ಲೇ ಚಿಲ್ಲಿ ಚಿಕನ್ ಅಂತ ಹೇಳ್ಬಿಟ್ಟೆ. ಫುಡ್ ಚೆನ್ನಾಗಿದೆ. ಓಕೆ, ಲೆಮನ್ ಚಿಕನ್ ಟ್ರೈ ಮಾಡೋಣ. ಲೆಮನ್ ಚಿಕನ್ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ತುಂಬ ಬಿಸಿಲಾಗಿದೆ, ಬನ್ನಿ ಪೂಲ್ಗೆ ಹೋಗೋಣ. ಓಕೆ ಫ್ರೆಂಡ್ಸ್, ನಾನು ಪಾರ್ಟ್ 1 ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ 2ಲಿ ನಾವು ಇಲ್ಲಿನ ಹಿಸ್ಟ್ರಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿದ್ದ 16th ಸೆಂಚುರಿಯಲ್ಲಿ ಇಲ್ಲಿದ್ದ ರಾಜ ಏನಕ್ಕೆ ಸುಸೈಡ್ ಮಾಡ್ಕೊಂಡ್ರು, ಮತ್ತೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಎಲೆಕ್ಟ್ರಿಕ್ ಹೈಡ್ರೋ ಪವರ್ ಸ್ಟೇಷನ್ನ ಸೃಷ್ಟಿ ಮಾಡಿದ್ದು, ಮತ್ತೆ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪಾರ್ಟ್ 2 ವಿಡಿಯೋಗಾಗಿ ವೆಯ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye, take care.